ಎಲ್ಲರ ಪೀಠದಲ್ಲಿ ಒಂದು ಆಗ್ತಾ ಇದ್ದೇನೆ. ಅದೇ ರೀತಿಯಾಗಿ ಕಲಬುರಗಿ.
ನಮಸ್ಕಾರ. ಎಲ್ಲ ಮುದ್ರಣ ಮತದಿಂದ ಸ್ವಾಗತ ಬಯಸ್ತೀನಿ. ಯಾವುದೇ ಮೂಲಭೂತ ಸೌಲಭ್ಯವೂ ಇಲ್ಲ, ಅನುದಾನ. ದಯಮಾಡಿ ಕರ್ನಾಟಕ ರಾಜ್ಯೋತ್ಸವದಿಂದ ಆದರೂ ಕೂಡ ಒಂದು ಒಳ್ಳೆಯ ಸುದ್ದಿ ಕೊಡಿ, ಕನ್ನಡ ಶಾಲೆಗಳಿಗೆ ಅನುದಾನ ನೀವು ಘೋಷಣೆ ಮಾಡಿ ಅಂತಕ್ಕಂಥ ಮನವಿ ನಮ್ಮ ಶಿಕ್ಷಣ ಸಚಿವರಾದಂಥ ಮಧು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಕೆಲವು ಬಿಟ್ಟರೆ ಉತ್ತರ ಭಾಗದಲ್ಲಿ, ಉತ್ತರ ಕರ್ನಾಟಕದಲ್ಲಿ. ಹಾಗಾಗಿ ಉಳಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಒಂದೆರಡು ಹೊತ್ತಿನ ಎರಡು ತುತ್ತಿನ ಊಟ ನೆಮ್ಮದಿಯಿಂದ ಮಾಡಬೇಕು, ಮಕ್ಕಳಿಗೆ ಪಾಠ ಮಾಡಬೇಕು ದೃಷ್ಟಿಯಿಂದ ನಾವು ಕಳೆದ ಏಳೆಂಟು ವರ್ಷದಿಂದ ನಾವು ಕನ್ನಡ ಶಾಲೆಗಳಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅನೇಕ ಸಮಸ್ಯೆಗಳಿವೆ, ಅನುಮತಿ ಪಡೆದು ನವೀಕರಣದಲ್ಲಿ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಮಾಡ್ರಿ ಅಂತ ಹೇಳ್ತಾ ಇರ್ತಕ್ಕಂಥ ಆರ್ ಟಿ ಒಬ್ಬ ಕಡು ಬಡವ ಒಬ್ಬ ಉತ್ಕರ್ಷವಾದಂಥ ಶಾಲೆ ಉಚಿತ ಏನಪ್ಪ ಅಂದ್ರೆ ಪ್ರವೇಶ ಅಂತ ಘೋಷಣೆ ಆಗಿದ್ದೀವಿ. ನಮ್ಗೆ ಅದು ಯಾವುದೋ ಆಶ್ವಾಸನೆ ಕೊಟ್ಟಿಲ್ಲ. ಆದರೆ ಇವತ್ತು ನಿನ್ನೆ ಭೇಟಿಯಾದಾಗ ಇವತ್ತು ನಿನ್ನೆ ಭೇಟಿಯಾದಾಗ ಬಹಳ ಬಹಳ ಪಾಸಿಟಿವ್ ಆಗಿ ನಮಗೇನಪ್ಪ ಅಂದ್ರೆ ಸ್ಪಂದನೆ ಸಿಕ್ಕಿದೆ. ನಮಗೆ ಭರವಸೆ ಇದೆ, ಸರ್ಕಾರ ಕನ್ನಡ ರಾಜ್ಯೋತ್ಸವದ ಕನ್ನಡ ಶಾಲೆಗಳು ಅನುದಾನ ಘೋಷಣೆ ಮಾಡುತ್ತೆ ಖಾಸಗಿ ಶಾಲೆಗಳು ಅಂತಕ್ಕಂಥ. ಮತ್ತು ಆರ್ ಟಿ ಕೂಡ ಮುಂದಿನ ಮಾರ್ಚ್ ದಿನ ನಂತರ ಅಕಾಡೆಮಿ. ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳ ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಶಿಕ್ಷಕರು ಆಡಳಿತ ಮಾಡಲು ರಸ್ತೆಗೆ ಇಳಿಯಕ್ಕೆ ಬಿಡಬಾರ್ದು ಅಂತಕ್ಕಂಥ ಮನವಿ ಕೂಡ ಏನಪ್ಪ ಅಂದ್ರೆ ನಾವು ಆದರಣೀಯ ಮುಖ್ಯಮಂತ್ರಿಗೆ ನಾವು ಕೇಳ್ಕೊಂಡಿದ್ದೀವಿ. ಅದಕ್ಕೆ ವಿಶೇಷವಾಗಿ ನಮ್ಮ ಪರಿಸರ ಸಚಿವರು, ಅರಣ್ಯ ಸಚಿವರಂತ ಈಶ್ವರ್ ಖಂಡ್ರೆ ಕೂಡ ಬಹಳ ಸ್ಪಂದನೆ ಮಾಡಿ ಮುಖ್ಯಮಂತ್ರಿಯವರನ್ನು ಮಾತಾಡಿಸಿ ನಿಮಗೆ ಅನುದಾನ ಘೋಷಣೆ. ಕಳೆದ ಒಂದು ವರ್ಷ ಎರಡು ವರ್ಷದಿಂದ ಕನ್ನಡ ಸಾಹಿತ್ಯ ಪರಿಷತ್ ಅಡಿಯಲ್ಲಿ ಎರಡು ಬಾರಿ ನಾವು ದುಂಡಿನ ಮೇಜಿನ ಸಭೆ ಮಾಡಿದ್ದಾರೆ, ಕನ್ನಡ ಶಾಲೆ ಉಳಿಸಿ ಕನ್ನಡ ಉಳಿಸಿ ಅಂತಕ್ಕಂಥದ್ದು. ವಿಶ್ವಾಸದಿಂದ ನಾವು ನಾವು ಇವತ್ತ ಏನಪ್ಪ ಅಂದ್ರೆ ವಿನಂತಿ ಮಾಡ್ಕೊಂಡಿದ್ದೀವಿ. ಒಂದನೇ ತಾರೀಕು ಕನ್ನಡ ಶಾಲೆಗಳಿಗೆ ತೊಂಬತ್ತೈದರ ನಂತರ ಏನು ಪ್ರಾರಂಭ ಆಗಿವೆ ಕನ್ನಡ ಶಾಲೆ, ಯಾಕಂದ್ರೆ ಕೆಲವೇ ಶಾಲೆಗಳು ಉಳ್ಕೊಂಡಿವೆ. ಸಾಕಷ್ಟು ಶಾಲೆಗಳು ಕನ್ನಡ ಮಾಧ್ಯಮ ಶಾಲೆ ಇಂಗ್ಲಿಷ್ ಮಾಧ್ಯಮವಾಗಿ ಪರಿವರ್ತನೆ ಆಗಿದೆ. ಮುಕ್ತವಾಗಿ ಪ್ರಾರಂಭ ಮಾಡಿದ್ದಾರೆ ಕೆಲವೊಂದು ಇಪ್ಪತ್ತೈದು ವರ್ಷದಿಂದ ಆಗಿ ತೊಂಬತ್ತೈದರ ನಂತರ ಕೆಲವೇ ಶಾಲೆ ಉಳ್ಕೊಂಡಿವೆ. ಸೊ ಇಪ್ಪ ಎರಡು ಸಾವಿರ ನಂತರ ಸಾಕಷ್ಟು ಕಡೆ ಕಣ್ಮಣಿ ಸುದ್ದಿ ಗೊತ್ತಾಗಬೇಕು. ಕನ್ನಡ ಶಾಲೆಗಳು ನಿಮ್ಮ ಒಂದು ಸುದ್ದಿಯಿಂದ ಆಗುತ್ತೆ, ನಾಳೆ ಘೋಷಣೆ ಮಾಡೋರಿದ್ದಾರೆ ಅನುದಾನ ಅಂತಕ್ಕಂಥ ಮಾತು ನಾನು ಅವ್ರಿಗೆ ಹೇಳಿದೆ. ಈಗ ಈ ಬಹಳ ಕನ್ನಡ ಶಾಲೆಗಳು.